Stroke, ಪಾರ್ಶ್ವವಾಯು, ಮೆದುಳಿನ ಆಘಾತ. ಪಾರ್ಶ್ವವಾಯು ಯಾವುದೇ ಸಮಯದಲ್ಲಿ ಯಾರಿಗಾದರೂ ಎದುರಾಗುತ್ತದೆ. ಹಠಾತ್ತಾಗಿ ಸಂಭವಿಸಿ ರೋಗಿಯ ಬದುಕನ್ನು ಛಿದ್ರಗೊಳಿಸುತ್ತದೆ. ಸಮಯಕ್ಕೆ ಸರಿಯಾಗಿ ರೋಗಲಕ್ಷಣಗಳನ್ನು ಗುರುತಿಸಿ ತುರ್ತಾಗಿ ಚಿಕಿತ್ಸೆ ನೀಡಲು ಸಾಧ್ಯವಾದರೆ ಜೀವ ಉಳಿಸಬಹುದು. ಪಾರ್ಶ್ವವಾಯು ಕುರಿತ ಅರಿವು ರೋಗಿಯ ಚೇತರಿಕೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಅಂಕಿಅಂಶಗಳ ಪ್ರಕಾರ ಪ್ರತಿ ನಿಮಿಷ ಸುಮಾರು 19 ಲಕ್ಷ ಮೆದುಳಿನ ಕೋಶಗಳು ಶಾಶ್ವತವಾಗಿ ಸಾಯುತ್ತವೆ. ಪಾರ್ಶ್ವವಾಯುವಿನಿಂದ ಬದುಕುಳಿಯುವ ಕೆಲವರು ಸಂಪೂರ್ಣವಾಗಿ ಚೇತರಿಸಿಕೊಂಡರೆ, ಹಲವಾರು ರೋಗಿಗಳು ಶಾಶ್ವತವಾಗಿ ವಿಕಲಚೇತನರಾಗುತ್ತಾರೆ. ಪ್ರತಿ ವರ್ಷ ವಿಶ್ವದಲ್ಲಿ ಸುಮಾರು 1.5 ಕೋಟಿ ಜನರು ಪಾರ್ಶ್ವವಾಯುವಿಗೆ ಗುರಿಯಾಗುತ್ತಾರೆ. 55 ಲಕ್ಷ ಮಂದಿ ಪಾರ್ಶ್ವವಾಯುವಿನಿಂದಾಗಿ ಸಾವನ್ನಪ್ಪುತ್ತಾರೆ. ಜಾಗತಿಕವಾಗಿ ಮರಣದ ಪ್ರಮಾಣದಲ್ಲಿ ಹೃದಯಾಘಾತ ಮೊದಲ ಸ್ಥಾನದಲ್ಲಿದ್ದರೆ, ಪಾರ್ಶ್ವವಾಯು ಎರಡನೇ ಸ್ಥಾನದಲ್ಲಿದೆ. ಭಾರತದಲ್ಲಿ ಇದು ಮೂರನೇ ಸ್ಥಾನದಲ್ಲಿದೆ. ಪಾರ್ಶ್ವವಾಯುವಿಕೆಗೆ ಕಾರಣವಾಗುವ ಪ್ರಮುಖ ಅಪಾಯಕಾರಿ ಅಂಶವೆಂದರೆ ಅಧಿಕ ರಕ್ತದೊತ್ತಡ. ಭಾರತದಲ್ಲಿ ಮೂವರು ವಯಸ್ಕರಲ್ಲಿ ಒಬ್ಬರಿಗೆ ಅಧಿಕ ರಕ್ತದೊತ್ತಡದ ಸಮಸ್ಯೆ ಇದೆ. ಅಲ್ಲದೆ 11.7 ಕೋಟಿ ಜನ ಮಧುಮೇಹಿಗಳಿದ್ದಾರೆ. ಇವುಗಳ ಜೊತೆಗೆ ಗೊರಕೆ ರೋಗ, ಹೃದಯಾಘಾತ ಮತ್ತು ಹೃದಯ ಬಡಿತದಲ್ಲಿ ವ್ಯತ್ಯಾಸದಂತಹ ಸಮಸ್ಯೆಗಳ ಜೊತೆಗೆ ಧೂಮಪಾನ, ಅನಾರೋಗ್ಯಕರ ಆಹಾರ ಸೇವನೆ, ದೈಹಿಕ ನಿಷ್ಕ್ರಿಯತೆ ಮತ್ತು ಅತಿಯಾದ ಮದ್ಯಪಾನದಂತಹ ಜೀವನಶೈಲಿ ಕೂಡ ಕಾರಣವಾಗುತ್ತವೆ. ಭಾರತದಲ್ಲಿ ಪ್ರತಿ ವರ್ಷ ಸುಮಾರು 13.5 ಲಕ್ಷ ಪಾರ್ಶ್ವವಾಯು ಪ್ರಕರಣಗಳು ಸಂಭವಿಸುತ್ತಿವೆ. ಪ್ರತಿ 40 ಸೆಕೆಂಡ್ಗೆ ಒಂದು ಪಾರ್ಶ್ವವಾಯು ಮತ್ತು ಪ್ರತಿ 4 ನಿಮಿಷಕ್ಕೆ ಪಾರ್ಶ್ವವಾಯುವಿನಿಂದ ಸಾವು ಸಂಭವಿಸುತ್ತಿದೆ. ಯುವ ಜನರಲ್ಲಿ ಹೆಚ್ಚುತ್ತಿರುವ ಈ ಕಾಯಿಲೆ ಸುಮಾರು 20% ರೋಗಿಗಳು 40 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದಾರೆ. ಇದು ಪಾರ್ಶ್ವವಾಯು ಕುರಿತು ಸಾರ್ವಜನಿಕರ ಜಾಗೃತಿ, ನಿಯಂತ್ರಣ ಕ್ರಮಗಳು ಮತ್ತು ಸಮಯೋಚಿತ ನೆರವಿನ ತುರ್ತು ಅಗತ್ಯವನ್ನು ಒತ್ತಿ ಹೇಳುತ್ತದೆ.
ಪಾರ್ಶ್ವವಾಯು ಮೆದುಳಿನ ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟಿ ರಕ್ತದ ಹರಿವು ನಿಂತಾಗ ಅಥವಾ ರಕ್ತನಾಳಗಳ ಸಿಡಿದು ರಕ್ತಸ್ರಾವವಾದಾಗ ಸಂಭವಿಸುತ್ತದೆ. ಇದು ನಾವು ಹೇಗೆ ಚಲಿಸುತ್ತೇವೆ, ಮಾತನಾಡುತ್ತೇವೆ ಮತ್ತು ಯೋಚಿಸುತ್ತೇವೆ ಎಂಬುದರ ಮೇಲೆ ಪರಿಣಾಮ ಬೀರಬಹುದು. ಪಾರ್ಶ್ವವಾಯುವಿನ ರೋಗಲಕ್ಷಣಗಳನ್ನು ಗುರುತಿಸುವುದು ಅತ್ಯಗತ್ಯ. ಅದಕ್ಕೆ ಬಿಇ ಫಾಸ್ಟ್ ಸೂತ್ರವನ್ನು ಬಳಸಿ. ಬಿ ಅಂದರೆ ಬ್ಯಾಲೆನ್ಸ್, ಸಮತೋಲನ ಕಳೆದುಹೋಗುವುದು. ಇ ಅಂದರೆ ಐ, ಕಣ್ಣಿನ ಲಕ್ಷಣಗಳು. ಎಫ್ ಎಂದರೆ ಫೇಸ್, ಮುಖ ಜೋತು ಬೀಳುವುದು. ಎ ಅಂದರೆ ಆರ್ಮ್, ತೋಳಿನ ದೌರ್ಬಲ್ಯ. ಎಸ್ ಅಂದರೆ ಸ್ಪೀಚ್, ಮಾತನಾಡಲು ತೊಂದರೆ. ಟಿ ಅಂದರೆ ಟೈಮ್ ಟು ಆಕ್ಟ್, ಅಂದರೆ ತುರ್ತಾಗಿ ಪ್ರತಿಕ್ರಿಯಿಸಲು ಸಮಯ. ಪಾರ್ಶ್ವವಾಯು ಸಂಭವಿಸಿದ ಅನುಮಾನವಿದ್ದರೆ ಹತ್ತಿರದ ಸ್ಟ್ರೋಕ್ ಆಸ್ಪತ್ರೆಯನ್ನು ಆಯ್ಕೆ ಮಾಡಿಕೊಳ್ಳಿ. 24/7 ತುರ್ತು ಆರೈಕೆ, ಸಿಟಿ ಮತ್ತು ಎಂಆರ್ಐ ಸ್ಕ್ಯಾನ್ ಸೌಲಭ್ಯಗಳು, ಸುಸಜ್ಜಿತ ಆಪರೇಟಿಂಗ್ ಥಿಯೇಟರ್ ಮತ್ತು ತೀವ್ರ ನಿಗಾ ಘಟಕ, ನರರೋಗ ತಜ್ಞರ ನೇತೃತ್ವದ ಪರಿಣಿತ ಚಿಕಿತ್ಸಾ ತಂಡ. ಪಾರ್ಶ್ವವಾಯು ಸಂಭವಿಸಿದ ಮೊದಲ 4.5 ಗಂಟೆಗಳನ್ನು ಗೋಲ್ಡನ್ ಅವರ್ ಅಥವಾ ಸುವರ್ಣ ಸಮಯ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಪರಿಣಾಮಕಾರಿ ಚಿಕಿತ್ಸೆ ನೀಡಬಹುದು. ರೋಗಲಕ್ಷಣಗಳು ಪತ್ತೆಯಾದ ನಂತರ 24 ಗಂಟೆಗಳವರೆಗೆ ಕೆಲವು ರೀತಿಯ ಚಿಕಿತ್ಸೆ ನೀಡಬಹುದು. ರಕ್ತ ಹೆಪ್ಪುಗಟ್ಟುವಿಕೆ ಕರಗಿಸುವ ಔಷಧಿಗಳು. ಈ ಔಷಧಿಗಳನ್ನು ಮೊದಲ 4.5 ಗಂಟೆಗಳಲ್ಲಿ ನೀಡಿದರೆ ಹೆಪ್ಪುಗಟ್ಟುವಿಕೆಯನ್ನು ಕರಗಿಸಬಹುದು. ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ: ಇದು ರಕ್ತನಾಳಗಳ ಹೆಪ್ಪುಗಟ್ಟುವಿಕೆಯನ್ನು ಕ್ಯಾಥೆಟರ್ ಮೂಲಕ ತೆಗೆದುಹಾಕಲು ಬಳಸುವ ಒಂದು ವಿಧಾನ. ಸಾಮಾನ್ಯವಾಗಿ ಮೆದುಳಿಗೆ ಸರಬರಾಜು ಮಾಡುವ ದೊಡ್ಡ ರಕ್ತನಾಳಗಳು ಕಟ್ಟಿಕೊಂಡಾಗ ಈ ಚಿಕಿತ್ಸೆ ನಡೆಸಲಾಗುತ್ತದೆ. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಈ ಚಿಕಿತ್ಸೆಯನ್ನು ಪಾರ್ಶ್ವವಾಯು ಸಂಭವಿಸಿದ 24 ಗಂಟೆಗಳವರೆಗೂ ನೀಡಬಹುದು. ರೋಗಿಯು ಚೇತರಿಸಿಕೊಳ್ಳಲು ಪುನಶ್ಚೇತನ ಚಿಕಿತ್ಸೆ ಅತ್ಯಗತ್ಯ. ಭೌತಿಕ ಪುನಶ್ಚೇತನ ಚಿಕಿತ್ಸೆ, ಗ್ರಹಿಕೆಯ ತರಬೇತಿ, ಮಾತು ಮತ್ತು ಭಾಷೆಯ ತರಬೇತಿ, ಜ್ಞಾಪಕ ಶಕ್ತಿಯ ಚೇತರಿಕೆ. ಆರೋಗ್ಯದ ನಿಯಂತ್ರಣ. ಅದಕ್ಕೆ ಅಧಿಕ ರಕ್ತದೊತ್ತಡ, ಮಧುಮೇಹ ಮತ್ತು ಅಧಿಕ ಕೊಲೆಸ್ಟ್ರಾಲ್ನಂತಹ ಅಪಾಯಕಾರಿ ಅಂಶಗಳನ್ನು ಪತ್ತೆ ಹಚ್ಚಿ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. 90% ಪಾರ್ಶ್ವವಾಯು ತಡೆಗಟ್ಟಬಹುದು. ಪಾರ್ಶ್ವವಾಯುವಿನ ಅಪಾಯವನ್ನು ಕಡಿಮೆ ಮಾಡಲು ಆರೋಗ್ಯಕರ ಸಮತೋಲಿತ ಆಹಾರವನ್ನು ಸೇವಿಸಿ. ಪ್ರತಿದಿನ ದೈಹಿಕ ಆರೋಗ್ಯಕ್ಕೆ ಗಮನ ಕೊಡಿ. ನಿಯಮಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಿ.
ಈ ಅಪಾಯಕಾರಿ ಅಂಶಗಳನ್ನು ನಿಯಂತ್ರಣದಲ್ಲಿಡುವ ಮೂಲಕ ಪಾರ್ಶ್ವವಾಯುವಿನ ಅಪಾಯವನ್ನು ಕಡಿಮೆ ಮಾಡಿಕೊಳ್ಳಬಹುದಲ್ಲದೆ ನೀವು ಆರೋಗ್ಯಕರ, ಉತ್ಸಾಹದ ಜೀವನಕ್ಕೆ ದಾರಿ ಮಾಡಿಕೊಳ್ಳುತ್ತೀರಿ. ನೆನಪಿಡಿ, ಬಿ ಫಾಸ್ಟ್, ಸಮಯವೇ ಮೆದುಳು. ನೀವು ಅಥವಾ ನಿಮಗೆ ತಿಳಿದಿರುವ ಯಾರಲ್ಲಾದರೂ ಪಾರ್ಶ್ವವಾಯುವಿನ ಲಕ್ಷಣಗಳು ಕಂಡರೆ ತಕ್ಷಣವೇ ಸ್ಪಂದಿಸಿ. ನಿಮ್ಮ ತ್ವರಿತ ಪ್ರತಿಕ್ರಿಯೆ ಒಂದು ಅಮೂಲ್ಯ ಜೀವನವನ್ನು ಉಳಿಸಬಹುದು.